√3 ಅಭಾಗಲಬ್ಧ ಸಂಖ್ಯೆ ಅಂತ ಹೆಂಗೆ ಸಾಧಿಸೋದಿಲ್ಲ, ಹಂಗಾಗ ಸೇಮ್ ಟೈಪ್ √5 ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸೋಣ. ಸರಿ, ವರ್ಗಮೂಲ 5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಸಾಧಿಸ್ಬೇಕಾಗೈತಿ. ಈಗೇನು ಬರ್ಕೋತೀನಿ ಅಂದ್ರೆ ನಾನು ಒಂದು ನಿಮಿಷ ಕಂಟಿನ್ಯೂ ಮಾಡ್ತೀನಿ. ಮುಂದುವರಿಸ್ತಾ ಇದ್ದೀನಿ ನೋಡ್ರಿ, ನೀವು ಕೂಡ ಎಲ್ಲರೂ ರೆಡಿ ಆಗ್ರಿ, ಬರಿತಾ ಹೋಗ್ರಿ. ಮೊದಲೇನು ಅನ್ಕೋಬೇಕಂದ್ರೆ √5 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. √5 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಇದನ್ನು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸ್ಕೊಳ್ಳೋಣ. ಇದು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಂಡ್ರಿ ಅಂದ್ರೆ ಇದನ್ನು ಯಾವ ರೂಪದಲ್ಲಿ ಬರ್ಲಿಕ್ಕೆ ನಿಮ್ಗೆ ಸಾಧ್ಯ ಆಗಬೇಕು? A upon B, ಆಮೇಲೆ b not equal to 0. ಇನ್ನು ಎರಡನೇ ಕಂಡೀಷನ್ ಏನು ಹೇಳ್ತೀರಿ? ಎ ಮತ್ತು ಬಿ ಪರಸ್ಪರ ಸಹ ಅವಿಭಾಜ್ಯ. ಎ ಮತ್ತು ಬಿ ಪರಸ್ಪರ ಸಹ ಅವಿಭಾಜ್ಯ, ಸಹ ಅವಿಭಾಜ್ಯ. ಹಿಂದಿನ ಲೆಕ್ಕದಾಗ ಏನೋ ಡೌಟ್ ಇದ್ರು ಇಲ್ಲಿ ಕ್ಲಿಯರ್ ಆಗ್ಬೇಕು ಎಲ್ಲರಿಗೂ. ಇದು ಒಂದನೇ ಸ್ಟೆಪ್. ಇವೆರಡು ಸ್ಟೆಪ್ ಏನದಾವಲ್ಲ, 2 + √3 ಅದು ಮಾಡಿದ್ರಲ್ಲ, ಅಂತಲ್ಲಿ ಇವು ಬಂದಿದ್ದು. ಸ್ಟಾರ್ಟಿಂಗ್ದು ಎರಡು ಸ್ಟೆಪ್, ಲಾಸ್ಟದ್ದು ಎರಡು ಮೂರು ಸ್ಟೆಪ್ ಸೇಮ್ ಆಗ್ಬಿಡ್ತಾವೆ. ನಡುವಿನ ಅಷ್ಟೇ ಕ್ಯಾಲ್ಕುಲೇಷನ್ ಚೇಂಜ್ ಐತಿ. A equal to √5 b ಬರೀರಿ. A equal to √5 b. ಈಗ ಎರಡೂ ಕಡೆ, ಎರಡೂ ಬದಿಗೆ ಅಥವಾ ಎರಡೂ ಕಡೆಗೆ ವರ್ಗ ಮಾಡಿ. ವರ್ಗ ಮಾಡ್ಕೊಂಡ್ರಿ ಅಂದ್ರೆ ಏನು ವರ್ಗ? ಎ ಸ್ಕ್ವೇರ್ ಆಕೈತಿ. √5 ಬ್ರೆಕೆಟ್ ಸ್ಕ್ವೇರ್ ಲಕ್ಷ ಇಡ್ರಿ. √5 ಸ್ಕ್ವೇರ್ ಮಾಡ್ರಿ ಅಂದ್ರೆ ಇದ್ರ ಉತ್ತರ ಎಷ್ಟು ಬರಬೇಕು? 5 ಬರ್ಬೇಕು. ಸ್ಕ್ವೇರ್ ರೂಟ ಕ್ಯಾನ್ಸಲ್ ಆಕೈತಿ. ಐದಟ್ಟ ನೇರವಾಗಿ ಬರಿತೀನಿ ನಾ. ಹಂಗೆ ಬಿನೂ ವರ್ಗ ಮಾಡ್ಬೇಕಲ್ಲ, ಇದೇನಾಕತಿ? ಬಿ ಸ್ಕ್ವೇರ್ ಆಕತಿ. ಈಗೇನು ಬರೀರಿ? A square divided by 5 equal to ಎಷ್ಟು ಬರೀತೀರಿ? ಬಿ ಸ್ಕ್ವೇರ್ ಬರೀತೀರಿ. ಎ ಸ್ಕ್ವೇರ್ ಐದಲೇ ಭಾಗಸನ ಬಿ ಸ್ಕ್ವೇರ್ ಬರ್ತೈತೆ ಅಂದ್ರೆ ಅರ್ಥ ಎ ಐದಲೇ ಭಾಗ ಹೋಗ್ಬೇಕನ್ನಂಗಂತ. ಆದ್ದರಿಂದ ಎ ಅಪಾನ್ 5 ಸಾಧ್ಯ. ಇದಕ್ಕೆ ಸಮೀಕರಣ ಎರಡು ಅನ್ಬೇಕಂದ್ರೆ ನೀವು ಎರಡು ಅನ್ಬೇಕು. ಹಿಂದೆ ಬಂದೈತೆ ನೋಡ್ರಿ, a square equal to 5 b square. ಇದಕ್ಕೆ ಸಮೀಕರಣ 1 ಅನ್ಕೊಂಡು ಹೋಗ್ಬೇಕು. ಅಲ್ಲಿ ಲಿಂಕ್ ಕೊಡಕ್ಕೆ ಸ್ವಲ್ಪ ಅನುಕೂಲ ಆಗ್ತದೆ. ಎ ಅಪಾನ್ 5 ಸಾಧ್ಯ ಅಂದ್ರೆ ಎ ಅಪಾನ್ 5 ಏಕ ಐದಲೇ ಭಾಗಸನ ಒಂದು ಭಾಗಲಬ್ಧ ಸಂಖ್ಯೆ ಬರಬೇಕು, ಅದು ಸಿ ಆಗಿರಲಿ. ಸಿ ಬ್ಯಾಡಪ್ಪ, ನಾವು ಬೇರೆ ತಗೋತಾನೆ ಅಂದ್ರೆ ತಕರಾರಿಲ್ಲ. ಆದ್ರೆ ಒಂದು ಯಾವ್ದಾರೆ ಸಿಂಬಲ್ ಇಟ್ಕೊಂಡು ಅದನ್ನು ರೂಢಿಗತ ಮಾಡ್ಕೋಬೇಕು. ಎ ಬಿ ಬಳಕೆ ಆಗ್ಯದಾವ ಹಿಂದೆ, ಅದಕ್ಕೆ ಕಂಟಿನ್ಯೂ ಸಿ ತೊಗೊಂಡಿದ್ವಿ. ಕೆ ತೊಗೋಬೋದು, ಎಮ್ ತೊಗೋಬೋದು, ಎನ್ ತೊಗೋಬೋದು, ಆದ್ರೆ ಕನ್ಫ್ಯೂಷನ್ ಆಕೈತೆ ಬೇರೆ ಬೇರೆ ತೊಗೊಂಡ್ರೆ. ಈಗ A equal to 5 c ಆಯ್ತು. ಈಗ ಮತ್ತೇನು ಮಾಡ್ರಿ?
ಎರಡು ಕಡೆಗೆ ವರ್ಗ ಮಾಡಲಾಗಿ ಅಥವಾ ವರ್ಗ ಮಾಡಿ. ವರ್ಗ ಮಾಡಿದ್ರಪ್ಪ ಅಂದ್ರೆ ಎ ಇದ್ದೇನಾಕತಿ? ಎ ಸ್ಕ್ವೇರ್ ಆಕತಿ. ಐದರ ವರ್ಗ ಎಷ್ಟಾಕತಿ? 25 ಆಕತಿಲ್ಲ? 25 ಸಿ ಸ್ಕ್ವೇರ್, 25 ಸಿ ಸ್ಕ್ವೇರ್ ಬಂತಿಲ್ಲ. ಆದ್ರೆ ಇಲ್ಲಿ ಟ್ರಿಕ್ ಐತೆ ನೋಡ್ರಿ. ಎ ಸ್ಕ್ವೇರ್ದ ಬೆಲೆ ಹಿಂದೆ ಒಂದನೇ ಸಮೀಕರಣದಾಗ ಐತೆ ನೋಡ್ರಿ. ಎಷ್ಟೈತಿ? ಎಷ್ಟೈತ್ರೋ? 5 ಬಿ ಸ್ಕ್ವೇರ್ ಐತಿಲ್ಲ? ಹಾಂ, 5 ಬಿ ಸ್ಕ್ವೇರ್. ಎ ಸ್ಕ್ವೇರ್ ಅಂದ್ರೆ 5 b square. 5 b square equal to 25 c square. ಈ ಐದು ಆ ಕಡೆ ಕಳ್ಸ್ರಿ, ಕಡ್ತಾ ಹೊಡಿದ್ ಐದು ಒಂದ್ಲೆ ಐದು ಐದ್ಲೆ ಕಡ್ತಾ ಹೋತಿಲ್ಲಿ. ಬಿ ಸ್ಕ್ವೇರ್ ಉಳಿತಿಲ್ಲಿ. ಡಿವೈಡೆಡ್ ಬೈ ಎಷ್ಟು ಬಂತು ನೋಡ್ರಿ. ಆ ಐದು ಈ ಕಡೆ ತರ್ತೀನಿ, ಡಿವೈಡೆಡ್ ಬೈ 5 ಈಕ್ವಲ್ ಟು ಎಷ್ಟು ಬಂತು? ಸಿ ಸ್ಕ್ವೇರ್ ಬಂತು. ನೇರವಾಗಿ ತಂದೆ ಒಂದು step. B square by 5 equal to c square ಅಂದ್ರೆ ಇದರ ಅರ್ಥ ಬಿ ಅಪಾನ್ 5 ಸಾಧ್ಯ ಐತೆ ನಂಗೆ. ನಾವು ಎರಡು ಇದಕ್ಕೆ ಸಮೀಕರಣ ಮೂರನ್ರಿ. ಎರಡನೇ ಸಮೀಕರಣದೊಳಗೆ ಎ ಅಪಾನ್ 5 ಸಾಧ್ಯ ಅಂತ ಬಂದೈತಿ. ಬೇಕಂದ್ರೆ ಹಿಂದೆ ಕನ್ನಾಶ್ ನೋಡ್ರಿ. ಎರಡನೇ ಸಮೀಕರಣದಾಗ ಏನು ಬಂದೈತಿ? ಎ ಅಪಾನ್ 5 ಸಾಧ್ಯ ಅಂತ ಬಂದೈತಿ. ಮೂರನೇ ಸಮೀಕರಣದಾಗ ಏನು ಬಂತು? ಬಿ ಅಪಾನ್ 5 ಸಾಧ್ಯ ಅಂತ ಬಂತು. 2 ಮತ್ತು 3ರಿಂದ ಎ ಬೈ 5 ಮತ್ತು ಬಿ ಬೈ 5 ಇವೆರಡೂ ಕೂಡ ಸಾಧ್ಯ ಅಂತ ಬಂತು. ಆದರೆ ಇದು ಸಾಧ್ಯವಿಲ್ಲ. ಆದರೆ ಇದು ಸಾಧ್ಯವಿಲ್ಲ. ಇಷ್ಟ. ಇದು ವೈರುಧ್ಯಕ್ಕೆ ಎಡೆ ಮಾಡಿಕೊಡುತ್ತದೆ ಅಥವಾ ಆರಂಭಿಕ ಪರಿಗಣನೆಗೆ ವಿರುದ್ಧವಾಗಿದೆ. ಇಷ್ಟ ನಿಮಗೆ ಭಾಳ ಕಠಿಣ ಅನ್ಸಕತ್ತೆ, ಹೆಂಗೆ ನೋಡ್ಬಿಟ್ರಿ. ಆದರೆ ಇದು ಸಾಧ್ಯವಿಲ್ಲ. ಇದು ಸಾಧ್ಯ ಇಲ್ಲ ಅಂದಮೇಲೆ ವರ್ಗಮೂಲ 5, ವರ್ಗಮೂಲ ಐದಲ್ಲ ಇದು, ವರ್ಗಮೂಲ 5 ಒಂದು ಏನಲ್ಲ, ಭಾಗಲಬ್ಧ ಸಂಖ್ಯೆ. ವರ್ಗಮೂಲ 5 ಒಂದು ಭಾಗಲಬ್ಧ ಸಂಖ್ಯೆ ಏನ್ರಪ್ಪ? ಭಾಗಲಬ್ಧ ಸಂಖ್ಯೆ ಅಲ್ಲ. ಭಾಗಲಬ್ಧ ಸಂಖ್ಯೆ ಅಲ್ಲ ವರ್ಗಮೂಲ 5 ಅಂದ್ರೆ ಯಾವ ಸಂಖ್ಯೆ? ಅಭಾಗಲಬ್ಧ ಸಂಖ್ಯೆ. ಆದ್ದರಿಂದ ವರ್ಗಮೂಲ 5 ಒಂದು ಏನು? ಅಭಾಗಲಬ್ಧ ಸಂಖ್ಯೆ. ವರ್ಗಮೂಲ 5 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ, ಸಂಖ್ಯೆ ಆಗಿದೆ ಅನ್ನೋದನ್ನು ನಾವು ತಿಳ್ಕೋಬೇಕು. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಸ್ವಲ್ಪ ಲೆಂಗ್ದಿ ಆಗ್ತದ, ಆದರೂ ಕೂಡ ಹಂತಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿರಿ, ಆವಾಗ ಸುಲಭ ಆಗ್ತದೆ. ಸರಿಯಾಗಿ ಈಗ ನಾನು ಮುಂದಿನ ಒಂದು ಪ್ರಶ್ನೆಗೆ ಬರ್ತೀನಿ. ಈ ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆಯು, ಭಾಗಲಬ್ಧ ಸಂಖ್ಯೆ ಕೇಳ್ತಾನೆ. ಇದು ಅಭಾಗಲಬ್ಧ, ಇದು ಅಭಾಗಲಬ್ಧ, ಇದು √4 ಬೆಲೆ ನೋಡ್ರಿ ಎಷ್ಟು ಬರ್ತೈತೆ ನಿಮಗೆ? 2 ಬರ್ತೈತೆ ಆ್ಯಕ್ಚುಲಿ. ಆ √7 ಅಭಾಗಲಬ್ಧ ಅಂದರೆ ಭಾಗಲಬ್ಧ ಸಂಖ್ಯೆ ಯಾವುದಾಯ್ತು? ಸಿ. √4 ಏನಾಗತ್ತೆ ನಮ್ಗೆ? ಭಾಗಲಬ್ಧ ಸಂಖ್ಯೆ ಆಗ್ತದೆ ಅನ್ನೋದನ್ನು ನಾವು ನೋಡ್ತೀವಿ. ನೋಡ್ರಿ, ನೇರವಾಗಿ ಕೊಡೋ ಬದಲು ಸ್ವಲ್ಪ ಟ್ರಿಕ್ ಮಾಡಿ ಸಣ್ಣ ಅದು ಸುಳಿವನ್ನು ಕೊಟ್ಟ ಲೆಕ್ಕ ಕೊಡ್ತಾನೆ. ಇದನ್ನು ಗುರುತಿಸುವ ಸಾಮರ್ಥ್ಯವನ್ನು ನೀವು ಬೆಳೆಸ್ಕೋಬೇಕಷ್ಟೆ. ಇನ್ನು ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಾಸ, ಉತ್ತರ ಏನಿದಕ್ಕೆ ಎಷ್ಟಾಗಿರ್ತದೆ? ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ ಯಾವಾಗಲೂ ಎಷ್ಟಾಗಿರ್ತೈತ್ರೋ? 1. ಏನಂತ ಕಷ್ಟ ಇಲ್ಲ, ಭಾಳ ಸುಲಭ ಪ್ರಶ್ನೆ. √5 ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಇದು ಕೂಡ ರಿಪೀಟ್ ಆಗಿದೆ, ಈಗ ತಾನೇ ಬಂದಿದೆ. 5 + √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಇದು ಕೂಡ ನಿಮ್ಗೆ ಮಾಡೆಲ್ ಕ್ವಶನ್ ಪೇಪರ್ 2023 ಒಳಗೆ ಹಿಂದೆ ಮಾಡಿದ್ದೀನಿ. ಅದಕ್ಕೆ ಇದನ್ನು ಮಾಡೋದ ಏನು ಗೋಜಿಗೆ ನಾ ಹೋಗೋದಿಲ್ಲ. ನೋಡ್ರಿ, ನಾನು ಈಗ ಮುಂದಿನ ಒಂದು ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. 38ನೇ ಪ್ರಶ್ನೆ ಏನಿದೆ ಅಂದರೆ 510 ಮತ್ತು 92 ಈ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿದು ಲಸ ಇಂಟು ಮಸ ಈಕ್ವಲ್ ಟು ಆ ಎರಡು ಪೂರ್ಣಾಂಕಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡ್ರಿ ಅಂತಕ್ಕಂಥದ್ದು ಪ್ರಶ್ನೆ ಐತಿ ಇಲ್ಲಿ. ಇಲ್ಲಿ ಎ ಅಂದ್ರೆ 510 ಅದ, ಬರ್ಕೋರಿ ಎಲ್ಲರೂ. ಎ ಈಕ್ವಲ್ ಟು ಎಷ್ಟು? 510. ಒಂದನೇ ಸಂಖ್ಯೆ ಇದು 510. A equal to 510. B equal to ಎಷ್ಟದ ನೋಡ್ರಿ? 92 ಬರ್ಕೋರಿ. ಮಸ ಮತ್ತು ಲಸ ಕಂಡುಹಿಡಿಬೇಕು. ಹಾಂ, ಎಚ್ ಕಂಡುಹಿಡಿಬೇಕು, ಎಲ್ ಕಂಡುಹಿಡಿಬೇಕು, ಯಾವ್ದ ಅವಿಭಾಜ್ಯ ಅಪವರ್ತನ ವಿಧಾನದಿಂದ. ಆಮೇಲೆ ಈ ಸಂಬಂಧವನ್ನು ತಾಳೆ ನೋಡೋದೈತಿ ಅಷ್ಟೆ, ಸುಲಭ ಇದೆ. ಮೊದಲು 510ರ ಅಪವರ್ತನ ತೆಗೆನು. 510 ಹಿಂಗೆ ಬರೀರಿ ಎಲ್ಲರೂ. 2 2 4, 1 ಉಳಿತು 10 11 ಆತು, 2 5 10, ಮುಂದೆ ಮಂತ 1 ಉಳಿತು 10 ಆತು, 2 5 10. ಈಗ ಎರಡಲೇ ಭಾಗ ಹೋಗಂಗಿಲ್ಲ ಅದು. 3 ಲೋಕತೆನಾ? 3 ಲೋಕತೆ, 3 8 24, 1 ಉಳಿತು 15 ಆತು, 3 5 15. ಮತ್ತೀಗ 3 ಹೋಗಂಗಿಲ್ಲ ಈಗ. 3 2 6 25 ಬರುತ್ತೆ ನಮಗೆ, ಬರಂಗಿಲ್ಲ. 5ರಲ್ಲಿ ತಗೋರಿ, 5 1 5. ಆನ್ಲೈನ್ ನಾ ಏನರ ತಪ್ಪಿನಂದ್ರೆ ಆನ್ಲೈನ್ದವ್ರು ನಿಮ್ಗೆ ಕಂಡು ಬಂತಂದ್ರೆ ನೀವು ಹೇಳ್ರೆ, ಆದ್ರೆ ಸುಮ್ಮನೆ ಅನ್ನೆಸರಿ ಮೈಕ್ ಆನ್ ಮಾಡಿ ಡಿಸ್ಟರ್ಬ್ ಮಾಡಬೇಡ್ರಿ. 5 1 5, 5 ಎಷ್ಟು? 5 7 35, 17 1 17, 17 ಸಂಖ್ಯೆ. ಇನ್ನು 92 ಐತಲ್ಲ, 92ರದ್ದು ಅಪವರ್ತನ ತಕೊಂಡ್ಬಿಡೋಣ. 2 4 8, 2 6 12, ಕರೆಕ್ಟ್ ಐತಿ? ನೀವು ಲಕ್ಷ ಕೊಡ್ರು. 2 2 4, 2 3 6, 23 1 23, 23 ಅವಿಭಾಜ್ಯ ಸಂಖ್ಯೆ ಇಲ್ಲ. ಸರಿ, ಈ 510 ಐತ್ಲೆ ಹಿಂಗೆ ಬರಿತೀನಿ ನೋಡ್ರಿ.
2 ಒಂದ ಸಲ ಐತಿ, 3 ಒಂದ ಸಲ ಐತಿ, 5 ಒಂದ ಸಲ ಐತಿ, 17 ಒಂದ ಸಲ ಐತಿ. ನೆಕ್ಸ್ಟ್ 92 ಐತಲ್ಲ, ಇಲ್ಲಿ 2 ಎರಡು ಸಲ ಬಂದೈತಿ. ನಾನು ನೇರವಾಗಿ ಬರೆದು ಬಿಡ್ತೀನಿ ನೋಡ್ರಿ. 2ರ ಘಾತ 2 ಗುಂಡ್ಲೆ ಎಷ್ಟು? 23. ಎಷ್ಟು ಬಂತು? ಈಗ ನಮಗೇನು ಬರಿಬೇಕಾಗೈತಿ? ಲಸ ಮಸ ಎರಡು ಬರ್ಕೋಬೇಕಾಗೈತಿ. ಮೊದಲು ಹೆಚ್ಚು ಬರಿತೀನಿ. ಹೆಚ್ಚು ಇಕ್ಕೊಳ್ರು ಇಲ್ಲಿ 2 ಐತಿ, ಇಲ್ಲಿ 2ರ ಘಾತ 2 ಐತಿ. ಕಡಿಮೆ ಘಾತ ಯಾವ್ದಿದ್ರಾಗ? 2ರ ಘಾತ 1, ಏನೂ ಇಲ್ಲಂದ್ರೆ 1 ಬರ್ದಿಲ್ಲ ಅಷ್ಟ, 2 ಬರ್ಕೋರಿ. ಮಸ ಇಟ್ಟಲ್ಲ, ಮತ್ತೇನು ಸಾಮಾನ್ಯ ಐತಿ? 3 ಇಲ್ಲಿ ಇಲ್ಲಿ ಸರ 23 ಮುಂದೆ 3 ಐತಲ್ರಿ ಅನ್ಬೇಡ್ರಿ. ಹಿಂಗೆ ವಿಚಾರ ಮಾಡ್ತಿರ್ತೀರಿ ಕೆಲವ್ರು. ಆಮೇಲೆ 5 ಇಲ್ಲ, 17 ಇಲ್ಲ, ಮುಗೀತ. ಇನ್ನು ಎಲ್ಲಿ ಬರೀ ನಾವು? 2 ಮತ್ತು 2ರ ಘಾತ 2 ಐತ್ಲ, ಇದು ಸಾಮಾನ್ಯ ಅಪವರ್ತನ. ಲಸ ಬರೀತ್ನಾಗ ಹೆಚ್ಚಿನ ಘಾತ ಇದ್ದದ್ದು ಹಿಡಿಬೇಕು, ಅಂದ್ರೆ 2ರ ಘಾತ 2 ಹಿಡಿಬೇಕು. ಇನ್ನು ಸಾಮಾನ್ಯ ಇದ್ದದ್ದು ಮುಗೀತು. ಸಾಮಾನ್ಯ ಇಲ್ಲದ ಅಪವರ್ತನಗಳು 3 ತಗೋಬೇಕು, ನೆಕ್ಸ್ಟ್ 5 ತಗೋಬೇಕು, ನೆಕ್ಸ್ಟ್ 17 ತಗೋಬೇಕು, ಆಮೇಲೆ ಎಷ್ಟು ತಗೋಬೇಕು? 23 ತಗೋಬೇಕು. ಸರಿ, 2ರ ವರ್ಗ 4, 4 ಮೂರಲೆ 12, 12 ಐದಲೆ 60, 60 17 23, 3 ಗುಣಿಸ್ರಿಪ್ಪ. ಕರೆಕ್ಟ್ ಹೇಳ್ರಿ ಉತ್ತರ ನೋಡೋಣ. 60 17 23. ಆನ್ಲೈನ್ದಾಗ ಏನಾದ್ರು ಮಾತಾಡ್ಬೋದು ಈಗ. ಕರೆಕ್ಟ್ ಹೇಳ್ಬೇಕಾರೆ, ತಪ್ಪು ಹೇಳ್ಬಾರ್ದು.
23,460.
2 3 ಡಿಜಿಟ್ ಹೇಳೋ. 2 3
60.
23,460. ಯಾರಪ್ಪ ನಿನ್ನ ಹೆಸರೇನು?
ಮನೋಜ್ ಹಂಜಿ.
ಹಂಜಿ. ಕರೆಕ್ಟ್ ಬರ್ದೇನೋ ನೋಡೋಣ ಇಲ್ಲಿ ಸ್ಕ್ರೀನ್ ಮೇಲೆ.
ಹಾಂ ರೀ.
ಕರೆಕ್ಟ್ ಐತಲ್ಲ? ಎಲ್ ಈಕ್ವಲ್ ಟು. ಹಾಂ ಸರಿ.
ಹಾಂ ರೀ.
ಈಗ ಎಚ್ ಮತ್ತು ಎಲ್ ಬಂದು ಈಗ ಮೊದಲು ಏನು ಮಾಡೋಣ ಅಂದ್ರೆ ಎ ಮತ್ತು ಬಿ ಗುಣಿಸೋಣ. ಸಂಬಂಧ ತಾಳೆ ನೋಡಂದಾರ ಅವ್ರು. A into B equal to A ಎಷ್ಟೈತಿ? 510 ಐತಿ. ಆಮೇಲೆ 92 ಐತಿ. ಆನ್ಲೈನ್ದಾಗಿನವ್ರ ಯಾರೇ 510 92 ಗುಣಾಕಾರ ಮಾಡಿ ಹೇಳ್ರಿ. 510 ಮತ್ತು 92 ಗುಣಿಸ್ರಿ. 510 into 92 ಮಾಡಿ ನೋಡ್ಬೇಕು. ಸುಮ್ಮನೆ ಯಾರೋ ಮಾಡ್ತಾರ ಹೇಳ್ತಾರಂತಲ್ಲ, ಪ್ರತಿಯೊಬ್ಬರು ಮಾಡಿ ನಿಮ್ಮಷ್ಟಕ್ಕೆ ನೀವು ಅದನ್ನು ಕನ್ಫರ್ಮೇಷನ್ ಮಾಡ್ಕೋಬೇಕು. 510 into 92. ಹಾಂ ಹೇಳ್ರಿ, ಯಾರು ಹೇಳ್ತೀರಿ?
920.
40
46,920.
ಒಬ್ರೊಬ್ರ ಹೇಳ್ರಿ, ಒಬ್ರ ಹೇಳ್ರಿ.
920.
46,920. 46920 ಕರೆಕ್ಟ್ ಐತಲ್ಲ? ಹಾಂ, ಈಗ ಎ ಇಂಟು ಬಿ ಇಷ್ಟು ಬಂತು, ಇದಕ್ಕೆ ಸಮೀಕರಣ 1 ಅಂದ್ರೆ. ಈಗ ಎಚ್ ಇಂಟು ಎಲ್ ಮಾಡಿ ನೋಡು ನಾವು. ಎಚ್ ಇಂಟು ಎಲ್, ಎಚ್ ಎಷ್ಟೈತಿ? 2 ಐತಿ, 2 ಬರ್ಕೋರಿ. ಎಲ್ ಎಷ್ಟೈತಿ ನೋಡ್ರಿ, 23460. ಇವೆರಡು ಗುಣಿಸ್ರಿ, 23460.
ಇದು ಒಟ್ಟ ಬರ್ಬೇಕು, ಬರ್ತೈತಿಲ್ಲ ನೋಡ್ರಿ. ಬಂತು.
46,920.
ಹಾಂ, 46,920 ಬಂತಲ್ಲ. ಇದಕ್ಕೆ ಸಮೀಕರಣ ಎರಡನ್ರಿ. ಈಗ ಒಂದನೇ ಸಮೀಕರಣ ಎರಡನೇ ಸಮೀಕರಣ ನೋಡ್ರಿ, ಬಲಕ್ಕೆ ಸೇಮ್ ಅದಾವಲ್ಲ. 1 ಮತ್ತು 2ರಿಂದ ನಮ್ಮ ತೀರ್ಮಾನ ಏನಂದ್ರೆ, 1 ಮತ್ತು 2ರಿಂದ ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧವು ಅವುಗಳ ಮಸ ಮತ್ತು ಲಸಾಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ ಅಂತಕ್ಕಂಥದ್ದನ್ನು ಕಾಣ್ತೀವಿ. ಆ ಒಂದು ನಿಯಮವನ್ನು ಇಲ್ಲಿ ನಾವು ಕನ್ಫರ್ಮ್ ಮಾಡ್ಕೋತೀವಿ, ಕನ್ಫರ್ಮೇಷನ್ ಮಾಡ್ಕೊತೀವಿ. ಸರಿ, 2 ಮತ್ತು 3ರ ಲಸ ಕೇಳಿದಾರೆ ಮುಂದಿನ ಪ್ರಶ್ನೆ ಒಳಗೆ. 2 ಮತ್ತು 3 ಎರಡು ಅವಿಭಾಜ್ಯ ಸಂಖ್ಯೆಗಳದಾವ. ಸಾರಿ, ಲಸ ಕೇಳಿದಾರೆ, ಅವಿಭಾಜ್ಯ ಇರಲಿ ಬಿಡ್ರಿ. ಲಸ ಕೇಳಿದಾರೆ, ಮಸ ಅಲ್ಲ. ಲಸ ಅವೇನು ಸಾಮಾನ್ಯ ಇಲ್ಲ ಅಂದ್ರೆ ಗುಣಾಕಾರ ಮಾಡಬೇಕು. 2 3 ಗುಣಸ್ರಿ, ಎಷ್ಟು ಬಂತು? 6. ಎಲ್ಲೈತು ಉತ್ತರ? ಡಿನಾಗೈತೆ. ಭಾಳ ಸುಲಭ ಪ್ರಶ್ನೆ. ಸರಿ, 6 + √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವುದು. ಮಾಡೋಣ ಇದನ್ನು, ಬರ್ರಿ ಎಲ್ಲರೂ. 6 + √2 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಒಂದು ಭಾಗಲಬ್ಧ ಸಂಖ್ಯೆ 6 + √2 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಇಲ್ಲೇ ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಂಡ್ರಿ ಅಂದಮೇಲೆ 6 + √2, 6 + √2 equal to ಏನು ಬರಿಬೇಕು? ಎ ಅಪಾನ್ ಬಿ ರೂಪದಾಗ ಬರೆಯಕ್ಕೆ ಬರಬೇಕು. ಇಲ್ಲಿ ಒಂದು ಕಂಡೀಷನ್, ಬಿದ ಬೆಲೆ 0 ಆಗಿರಬಾರ್ದು, ಇದನ್ನು ಹೇಳಬೇಕು ಕಡ್ಡಾಯವಾಗಿ. ಎ ಮತ್ತು ಬಿ ಏನದಾವ ಅಂದ್ರೆ ಪೂರ್ಣಾಂಕಗಳಾಗ್ತಾವೆ, ಅದನ್ನು ಈ ರೀತಿ ಬರಿಬೇಕು. A B belongs to I, ಸೇರಿದೆ ಸಿಂಬಲ್ ಅದು. ಇನ್ನು √2 ಇಲ್ಲೇ ಇಟ್ಕೋರಿ, ಎ ಅಪಾನ್ ಬಿ ಐತಲ್ಲ ಬಲಕ್ಕಿರಲಿ, ಈ ಆರ್ ಈ ಕಡೆ ಪಕ್ಷಾಂತರ ಮಾಡ್ರಿ, ಮೈನಸ್ ಆರ್ ಆತು. ಅಂದ್ರೆ √2 equal to A minus 6b divided by ಎಷ್ಟು ಬಂತು? ಬಿ ಬಂತು. A minus 6b divided by B. ಈ ಎಡಭಾಗದಾಗ ಐತಲ್ಲ, ಇದು ಅಭಾಗಲಬ್ಧ ಸಂಖ್ಯೆ. ಎಡಭಾಗದಾಗ ಏನೈತಲ್ಲ ಇದು ಅಭಾಗಲಬ್ಧ ಸಂಖ್ಯೆ. ಮತ್ತು ಬಲಭಾಗದಾಗ ಐತಲ್ಲ ಇದೇನಪ್ಪ ಅಂತಂದ್ರೆ ಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆ ಬಲಭಾಗದಾಗ ಇರ್ತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ. ಆದರೆ ಇದು ಸಾಧ್ಯ ಇಲ್ಲಲ್ಲ, ಅದನ್ನ ಬರಿಬೇಕು ನೀವು. ಇಲ್ಲಿ ಸ್ಪೇಸ್ ಇಲ್ಲ, ನಾನು ಸ್ಪೇಸ್ ಮಾಡ್ಕೋತೀನಿ ತಡ್ರಿ. ಇದು ಬೇಡ ಅಲ್ಲ ನಮಗೆ.
ಸರಿ, ಆದರೆ ಇದು ಸಾಧ್ಯವಿಲ್ಲ ಅಂತ ಬರೀರಿ. ಆದರೆ ಇದು ಸಾಧ್ಯವಿಲ್ಲ. ಇದು ಸಾಧ್ಯ ಇಲ್ಲ ಅಂದಮೇಲೆ ತೀರ್ಮಾನ ಏನು ಬರೀತೀರಿ? ಆದ್ದರಿಂದ 6 ಪ್ಲಸ್ ವರ್ಗಮೂಲ 2 1 ಏನು ಬರೀ ಅವರು? ಭಾಗಲಬ್ಧ ಸಂಖ್ಯೆ ಅಲ್ಲ. 6 ಪ್ಲಸ್ √2 ಒಂದು ಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ ಅಲ್ಲ ಅಂತಕ್ಕಂಥ ತೀರ್ಮಾನ ಬರುತ್ತೆ. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಅಭಾಗಲಬ್ಧ ಆಗಬೇಕಲ್ಲ. ಆದ್ದರಿಂದ 6 ಪ್ಲಸ್ ವರ್ಗಮೂಲ 2 ಒಂದು ಅಭಾಗಲಬ್ಧ ಸಂಖ್ಯೆ. ಇದು ಒಂದು ಅಭಾಗಲಬ್ಧ ಸಂಖ್ಯೆ ಆಗ್ತದೆ ನಮ್ಗೆ. ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಸರಿ, ಇನ್ನು ಮುಂದಿನ ಒಂದು ಪ್ರಶ್ನೆ. ಎರಡು ಧನ ಪೂರ್ಣಾಂಕಗಳ ಮಸ ಮತ್ತು ಲಸಗಳು ಕ್ರಮವಾಗಿ ಮಸ ಲಸ ಕೊಟ್ಟಿದ್ದಾರೆ. ಆರ್ಡರ್ ಕರೆಕ್ಟ್ ನೋಡ್ರಿ, ಪಟ್ನ ಬರ್ರಿ. ಎಚ್ ಈಕ್ವಲ್ ಟು 4, ಎಲ್ ಈಕ್ವಲ್ ಟು ಎಷ್ಟು ಬರೀತೀರಿ? 60. ಅದ್ರಾಗ ಒಂದು ಪೂರ್ಣಾಂಕ ಅಂದರೆ ಒಂದು ಸಂಖ್ಯೆ, ಎ 20. ಇನ್ನೊಂದು ಪೂರ್ಣಾಂಕ ಕೇಳ್ತಾರೆ, ಬಿ ಎಷ್ಟು ಅಂತ ಕೇಳ್ತಾರೆ. ಬಿ ಈಕ್ವಲ್ ಟು ನೇರವಾಗಿ ನಾವು ಸೂತ್ರ ಬರಿಬೋದಲ್ಲ, ಹೆಂಗೆ ಬರೆಯವರ? H into L divided by ಏನು ಬರಿಬೇಕು? ಎ ಬರಿಬೇಕು. ಎಲ್ಲರಿಗೂ ಪರಿಚಯ ಆಗೈತಿ ಈಗ. H into L 4 into 60 divided by L, sorry 4 into 60 divided by A 20. 0 ಹೊತ್ತು 0 ಹೊತ್ತು, 2 ಒಂದ್ಲೆ 2 ಮೂರ್ಲೆ 4 ಮೂರ್ಲೆ ಎಷ್ಟು ಬಂತು? 12 ಬಂತು. ಆದ್ದರಿಂದ ಮತ್ತೊಂದು ಪೂರ್ಣಾಂಕ, ಮತ್ತೊಂದು, ಆದ್ದರಿಂದ ಮತ್ತೊಂದು ಪೂರ್ಣಾಂಕ, ಮತ್ತೊಂದು ಪೂರ್ಣಾಂಕ ಈಕ್ವಲ್ ಟು ಎಷ್ಟು ಬಂತು? 12 ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಸೊ ಇಷ್ಟು ಈ ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ ಇಲ್ಲಿ ನೋಡ್ರಿ, 40ಗೆ ಅವಿಭಾಜ್ಯ ಅಪವರ್ತನಗಳನ್ನು ತಕ್ಕೋರಿ. 2 ಎರಡ್ಲೆ, 2 ಹತ್ತಲೆ, 2 ಐದ್ಲೆ, 5 ಒಂದ್ಲೆ. ಸರಿ, 40 equal to x raise to y into z ಅದ. ನಿಮಗೆ ಅವಿಭಾಜ್ಯ ಇದು ಅಂಕಗಣಿತದ ಮೂಲ ಪ್ರಮೇಯ. ಯಾವುದೇ ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ವ್ಯಕ್ತಪಡಿಸಕ್ಕೆ ಬರ್ತೈತಿ. ಈ 40 ಹೆಂಗೆ ಬರೀತೀರಿ ನೀವು? 2 ಗುಂಡ್ಲೆ 2 ಗುಂಡ್ಲೆ 2 ಬರೀರಿ, ಗುಂಡ್ಲೆ ಐದೈತಿ. ಈಕ್ವಲ್ ಟು ಎಕ್ಸನ ಘಾತ ವಾಯ್ ಇಂಟು ಝಡ್ ಆಯಿತು. ಅಂದ್ರೆ ಎರಡರ ಘಾತ 2 ಮೂರು ಬಾರಿ ಬಂದೈತೆ, ಅದಕ್ಕೆ ಎರಡರ ಘಾತ ಎಷ್ಟು ಬರಿಬೇಕು? 3 ಬರಿಬೇಕು. ಇಂಟು ಐದರ ಘಾತ ಎಷ್ಟು ಬರಿಬೇಕು? 1 ಬರಿಬೇಕು. ಈಕ್ವಲ್ ಟು ಎಕ್ಸನ ಘಾತ ವಾಯ್ ಇಂಟು ಝಡ್. ಈಗ ಎಕ್ಸ್ ಜಾಗದಾಗ ಎಕ್ಸ, ವಾಯ್ ಜಾಗದಾಗ ವಾಯ, ಝಡ್ ಜಾಗದಾಗ ಝಡ್ ಹೋಲಿಸ್ಕೊರ್ಲ, ಈಗ ಹೋಲಿಕೆ ಮಾಡೋದಷ್ಟ. ಆದ್ದರಿಂದ ಎಕ್ಸ್ ಜಾಗದಾಗ ಎಷ್ಟೈತೆ ನೋಡ್ರಿ, ಎಕ್ಸ್ ಈಕ್ವಲ್ ಟು ಎಷ್ಟು ಬರೀನು? 2 ಬರೀನು. Y equal to ಎಷ್ಟು ಬಂತು? 3 ಬಂತು. ಆಮೇಲೆ ಝಡ್ is equal to ಜಡ್ ಸ್ಥಳದೊಳಗೆ ಎಷ್ಟೈತಿ? 5 ಐತೆ ಅಲ್ವಾ? ಜಡ್ ಇಕ್ವಲ್ ಎಷ್ಟು? 5. 2 3 5. ಇಷ್ಟೇ ಉತ್ತರ ಇದಕ್ಕೆ. ಭಾಳ ಸುಲಭ ಪ್ರಶ್ನೆ ಇದೆ, ಬಹುಶಃ ಅರ್ಥ ಆಗಿರಬೇಕು. ಮುಂದಿನ ಪ್ರಶ್ನೆಗೆ ಹೋಗೋಣ. 5 ಮತ್ತು 7ರ ಲಸ ಕೇಳಿದ್ದಾರೆ. ನೇರ ಪ್ರಶ್ನೆ. ಎಷ್ಟಪ್ಪ? 35. ಸರಿ. 5 ಮತ್ತು 7ರ ಲಸ ಈಕ್ವಲ್ ಟು 5 ಗುಂಡ್ಲೆ 7 ಈಕ್ವಲ್ ಟು 35 ಅಂತ ಬರೀರಿ. ಏನು ಮತ್ತೇನು ಬೇಕಾಗಿಲ್ಲ. 6 + √2 ಈಗ ತಾನೇ ಮಾಡಿದ್ದೀವಿ, ಬೇಡ. ಒಂದು ಆಯತಾಕಾರದ ಮುಂದಿನ ಪ್ರಶ್ನೆಯನ್ನು ಗಮನಿಸಿದ್ರೆ ಸ್ವಲ್ಪ ಸರಿಯಾಗಿಲ್ರು. ಒಂದು ಆಯತಾಕಾರದ ಜಮೀನಿನ ಉದ್ದ ಮತ್ತು ಅಗಲಗಳು ಕ್ರಮವಾಗಿ 147 ಮೀಟರ್ ಮತ್ತು 56 ಮೀಟರ್ ಆಗಿವೆ. ಒಂದು ಆಯತಾಕಾರದ ಜಮೀನಿದೆ, ಈ ರೀತಿಯಾಗಿ ಒಂದು ಆಯತಾಕಾರದ ಜಮೀನಿದ 147 ಮೀಟರ್ ಉದ್ದದ, ಅಗಲ ಎಷ್ಟದ? 56 ಮೀಟರ್ ಅದ, 56 ಮೀಟರ್ ಅದ. ಇದು ಉದ್ದ, ಆಮೇಲೆ ಇದು ಅಗಲ, ಇಷ್ಟು ಕೊಟ್ಟಿದ್ದಾರೆ. ಉದ್ದನೂ ಅಳಿಬೇಕಾಗೈತಿ, ಅಗಲನೂ ಅಳಿಬೇಕಾಗೈತಿ. ಎರಡನ್ನೂ ಅಳ್ಯಾಕ ನಿಖರವಾಗಿ ಅಳತೆ ಮಾಡಲು ಉಪಯೋಗಿಸಬಹುದಾದ ಸಲಾಕೆಯ ಗರಿಷ್ಠ, ಇಲ್ಲೇ ಶಬ್ದದೊಳಗೆ ಅದ್ರ ಏನು ಮಾಡ್ಬೇಕು ಅನ್ನೋದೈತೆ. ಗರಿಷ್ಠ ಅಂದ್ರೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್. ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ ಅಂದ್ರೆ ಮೊದಲು ಮಸ ಕಂಡುಹಿಡಿಬೇಕು. ಆಮೇಲೆ ಜಮೀನಿನ ಉದ್ದವನ್ನು ಅಳೆಯಲು ಈ ಸಲಾಕೆಯನ್ನು ಎಷ್ಟು ಬಾರಿ ಬಳಸಬೇಕು, ಅದು ಎಷ್ಟು ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ತಗೊಂಡಿವಿ ಅಂದ್ರೆ ಅಂಥವು ಎಷ್ಟು ಭಾಗ ಆಗ್ತಾವೆ? ಇನ್ನು 147ದಾಗ ನೋಡ್ಬೇಕು ನೀವು, 56ದಾಗಲ್ಲ, 147ದಾಗ ಉದ್ದನೇ ಹೆಚ್ಚೈತಿ, ಅಗಲ ಕಮ್ಮಿ ಐತಿ. 147ದಾಗ ಎಷ್ಟು ಭಾಗ ಆಗ್ತಾವಲ್ಲ ಅಷ್ಟು ಆ ಸಂಖ್ಯೆ ಏನಾಗ್ತೈತೆ ನಮ್ಗೆ, ಎಷ್ಟು ಅಷ್ಟು ಸಲ ಇದನ್ನ ಹೊಳಿಸಿ ಅದನ್ನ ಹಿಂಗೆ ಇಟ್ಕೋತ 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 ಹೋದ್ರೆ ಅದು ಪೂರ್ತಿ ಉದ್ದೆಲ್ಲ ಅಳ್ಯಾಕಾಕತ್ತೆ ಅದ್ರಲ್ಲಿ ಆ ಸಲಾಕೆಯಿಂದ. ಇಷ್ಟ. ನಾವೀಗ ಮೊದಲು ಏನು ಮಾಡೋಣ ಅಂದ್ರೆ ಅವಿಭಾಜ್ಯ ಅಪವರ್ತನಗಳನ್ನು ತಕ್ಕೋಣ. ಎರಡಕ್ಕೂ 147 ಅವಿಭಾಜ್ಯ ಅಪವರ್ತನ ತೆಗೀರಿ. ಎರಡು ಎಷ್ಟಲೇ ಎರಡು ಏಳೆ 14, ಎರಡಲೇ ಹೋಗಂಗಿಲ್ಲ ಇದು. ಏಳೇನು ಹಚ್ಚು ಮೊದಲು. ಎಸ್, ಸ್ವಲ್ಪ ಆನ್ಲೈನ್ದವ್ರು ಯಾರೇ ಮಾತಾಡ್ರಿ, ಗರ್ಲ್ಸ್ ಯಾರೇ ಮಾತಾಡ್ರಿ, ಒಬ್ರು ಯಾರೇ ಮಾತಾಡಕತ್ತಾರ ನೋಡಿ. ಓ ಸರಿ, ಅವ್ರನ್ನ ಮಾತಾಡ್ಸಂತ. ಯಾರದ್ರಿ ಮಾತಾಡ್ರಿ ಒಬ್ರು ಯಾರ ಹೆಸರು ಹೇಳ್ರಿ?
ಶ್ರೇಯಾ.
ಹಾಂ, ಶ್ರೇಯಾ. ಶ್ರೇಯಾ ನನ್ನ ಜೊತೆ ಮಾತಾಡಮ್ಮ. ಈಗ 7ರಿಂದ ಹಚ್ಕೋತೀನಿ. 7 ಎಷ್ಟೇ ಹಚ್ಚಲಿ ಹೇಳು, ಸ್ವಲ್ಪ ಮಾತಾಡೋಕೆ ರೂಢಿ ಮಾಡ್ಕೊರಿ.
ಏಳು ಏಳು.
ಅರೇ 7 ಏಳೇ ಹಾಂ, 7 2 14.
ಏಳು ಎರಡ್ಲಿ. ಏಳು ಎರಡ್ಲಿ.
ನೀವು ಒಬ್ಬಕ್ಕೆ ಶ್ರೇಯ ಒಬ್ಬಕ್ಕೆ ಆನ್ ಇಡ್ಬೇಕಾ, ಉಳಿದಿನವರೆಲ್ಲ ಆಫ್ ಇಡ್ಬೇಕು. ನಾವು ಉಳಿದಿನವ್ರು ಪರ್ಮಿಷನ್ ಕೊಟ್ಟಿಲ್ಲ, ನಡುವೆ ಯಾರು ಉಳಿದಿನವ್ರು ಬಾಯ್ ಹಾಕಬೇಡ. ಸರಿಯಾಗಿ ಫಾಲೋ ಮಾಡೋಣ ಹೇಳಿದ್ದನು. 7 2 14, 7 1 7. ನೆಕ್ಸ್ಟ್ ಎಷ್ಟಲೇ ಹಚ್ತಿ ಶ್ರೇಯಾ?
ಏಳು ಮೂರ್ಲೇ ರೀ.
7 ಮೂರ್ಲೆ 21. ಮುಂದೆ ಎಷ್ಟು ಹಚ್ಲಿ?
ಮೂರು ಒಂದ್ಲೇ ರೀ.
3 ಒಂದ್ಲೆ. ಸರಿ, ಇಲ್ಲಿಗೆ ಮುಗಿತಿಲ್ಲ, ಅದು ಅವಿಭಾಜ್ಯ ಅಪವರ್ತನ ಮಾಡೋದು. ಇನ್ನು 56 ಬರ್ತೀನಿ, ನೀನ ಹೇಳ್ಬೇಕು ನೋಡಮ್ಮ ಶ್ರೇಯ, ಹೇಳು.
ಹಾಂ ರೀ.
ಎರಡು ಹಚ್ಲಿ? ಹಾಂ, ಎರಡು ಎಷ್ಟು?
ಎರಡು.
ಎರಡು ಎಷ್ಟಲೇ?
ಎರಡು ಎರಡ್ಲೇ ರೀ.
ಎರಡು ಎರಡ್ಲೆ, ಕರೆಕ್ಟ್ ಐತಿ. ಉಳಿತು ಎಷ್ಟು ಶೇಷ? ಎಷ್ಟು ಉಳಿತು?
16 ಒಂದು ಉಳಿತು.
ಒಂದು ಉಳಿತಂದ್ರೆ 16 ಆತು. 2 ಎಂಟ್ಲೆ 16, ಹೌದಿಲ್ಲ? ಹಾಂ, ಈಗ ಎಷ್ಟಲೇ ಹಚ್ತಿ ನೆಕ್ಸ್ಟ್?
ಹಾಂ ರೀ. ಎರಡು ಒಂದ್ಲೇ ರೀ.
ಎರಡು ಒಂದ್ಲೆ. ಮುಂದೆ ಹೇಳು, ನೀನು ಹೇಳು.
ನಾಲ್ಕಲೇ ರೀ.
2 ನಾಲ್ಕಲೆ. ಮುಂದೆ ಮತ್ತೆ?
ಎರಡು ಏಳೇ ರೀ.
ಹಾಂ, ಮುಂದೆ?
ಏಳು ಒಂದ್ಲೇ.
7 ಒಂದ್ಲೆ. ಸರಿ, ಈಗ ಅವಿಭಾಜ್ಯ ಅಪವರ್ತನ ತಕ್ಕೊಂಡೆವು. ಈಗ 147 ಬರ್ಕೋತೀನಿ ನಾ. ಈಗ 147 ಈಕ್ವಲ್ ಟು 7 7 3 ಐತಿ. 7 ಗುಂಡ್ಲೆ 7 ಗುಂಡ್ಲೆ 3. ಶ್ರೇಯಾ, ನಿನ್ನ ಮೈಕ್ ಆನ್ ಇರಲಿ. 7ರ ಘಾತ 2 ಬರೀಣ ಇದನ್ನ, 3ರ ಘಾತ 1 ಬರೀಣ ಇದನ್ನ. ನೆಕ್ಸ್ಟ್ 56 ಐತಿ. 56 ಐತಿ. ಅಲ್ಲಿ 2 3 ಸಲ ಬಂದೈತಿ, 2 3 ಸಲ ಬಂದೈತಿ. 2 ಗುಂಡ್ಲೆ 2 ಗುಂಡ್ಲೆ 2, 7 ಒಂದೇ ಸಲ ಬಂದೈತಿ. ಇಂಟು 7, 2ರ ಘಾತ 3 ಗುಂಡ್ಲೆ 7ರ ಘಾತ 1. ನಾ ಶ್ರೇಯ ಏನು ಕೇಳ್ತೀನಿಲ್ಲ ನಿಂಗೆ ಅಷ್ಟೇ ಹೇಳ್ಬೇಕಾ ಈಗ?
ಹಾಂ ರೀ.
ನಂಗೆ ಮಸ ಮರಿಬೇಕಾಗೈತಿ, ಮ ಸಾ ಅ ಬರಿಬೇಕಾಗೈತಿ ನಂಗೆ ಎರಡದ್ದು. ಮ ಸಾ ಈಕ್ವಲ್ ಟು 7ರ ಘಾತ 2 ಐತಿ ಇಲ್ಲಿ, ಈ ಕಡೆ 7ರ ಘಾತ 1 ಐತಿ. ಈ ಜೋಡಿ ಏನು ರೌಂಡ್ ಮಾಡ್ಕೊಂಡ್ಲ, ಈ ಥರದ್ದು ಮಸ ಎಟ್ಟಾಕತ್ ಹೇಳು?
ಒಂದು ರೀ.
ಅಯ್ಯೋ, 7ರ ಘಾತ 2 7ರ ಘಾತ 1 ಇದ್ರ ಮಸ 1 ಆಕತಿ.
ಮತ್ತು
ಮಸಾನ ಕೇಳತ್ತೀನಿ ನಾ. ಈ ನೋಡ್ರಿ, ಇದ ಪೀರಿಯಡ್ನಾಗ ಎರಡನ್ ಮೂರು ಸಲ ಬಂದೈತಿ. ಘಾತ ಸೂಚಿ ಆಧಾರ ಸಂಖ್ಯೆ ಒಂದೇ ಇತ್ತಂದ್ರೆ ಘಾತ ಸೂಚಿ ಕಮ್ಮಿ ಇದ್ದದ್ದು ಹಿಡಿಯುದ. ಇದ್ರಾಗ ಕಮ್ಮಿ ಯಾವ್ದೈತಿ?
ಏಳು ರೀ.
ಹಾಂ, 7ರ ಘಾತ 1, 7ರ ಘಾತ 1 ಕಮ್ಮಿ ಐತಿ.
ಏಳು.
ಇನ್ನು ಇಲ್ಲೇನಿಲ್ಲ, ಮುಗೀತ, 7 ಅಷ್ಟೇ.
ಹಾಂ ರೀ.
ಇಲ್ಲಿ 3ರ ಘಾತ 1 ಐತಿ, ಇಲ್ಲಿ 2ರ ಘಾತ ಸಾಮಾನ್ಯ ಅಲ್ಲಲ್ಲ, 3 ಬೇರೆ 2 ಬೇರೆ, ಬಿಟ್ಬಿಟ್ರೆ ಮುಗೀತು. ಇದು ಒಂದಾಯ್ತು. ಪ್ರಶ್ನೆ ನೋಡ್ರಿ, ಈ ನಿಖರವಾಗಿ ಎರಡು ಉದ್ದ ಮತ್ತು ಅಗಲ ಎರಡೂ ಅಳತೆಗಳನ್ನು ನಿಖರವಾಗಿ ಅಳತೆ ಮಾಡಲು ಉಪಯೋಗಿಸಬಹುದಾದ ಸಲಾಕೆಯ ಗರಿಷ್ಠ ಉದ್ದ. ಆದ್ದರಿಂದ ಎರಡನ್ನೂ ಅಳೆಯಲು ಅಂತ ನಾನು ಹಿಂಗೆ ಶಾರ್ಟ್ಲಿ ಬರ್ತೀನಿ ನೋಡಿ. ಎರಡನ್ನು ಅಂದರೆ ಇದ್ರಾಗ ತಿಳ್ಕೊಬೇಕು ನೀವು, ಉದ್ದ ಮತ್ತು ಅಗಲ ಎರಡನ್ನು ಅಳೆಯಲು, ಎರಡನ್ನೂ ಅಳೆಯಲು ಬಳಸಬಹುದಾದ ಸಲಾಕೆಯ ಗರಿಷ್ಠ ಉದ್ದ, ಸಲಾಕೆಯ ಗರಿಷ್ಠ ಉದ್ದ, ಸಲಾಕೆಯ ಗರಿಷ್ಠ ಉದ್ದ ಈಕ್ವಲ್ ಟು ಎಷ್ಟು ಬರಿಬೇಕು ಅಂದರೆ 7 ಮೀಟರ್ ಅಂತ ಬರಿಬೇಕು, ಮೀಟರ್ದಾಗ ಬರಿಬೇಕು ನೀವು. ಇನ್ನು ಸಲಾಕೆಯನ್ನು ಎಷ್ಟು ಬಾರಿ ಬಳಸಬೇಕು? ಈಗ 147 ಹೈಯೆಸ್ಟ್ ಐತದ ಉದ್ದ, ಇದಕ್ಕೆ 7 ಭಾಗಿಸ್ಕೋರಿ, 7 2 14, 7 1 7 2 14, 7 1 7, ಅಂದರೆ 21 ಬಾರಿ. ಈಗ ಇಷ್ಟ ಬರೆದು ಹಿಂಗೆ ತೀರ್ಮಾನ ಕೊಡುವಂತ 21. ಆದ್ದರಿಂದ ಸಲಾಕೆಯನ್ನು 21 ಬಾರಿ ಬಳಸಬೇಕು. ಅದು 20 ಸಲ, 21 ಸಲ ತಿರುವಿ ಹಾಕೋತ ಹೋದ್ರೆ ಅಂದರೆ 147 ಮೀಟರ್ ಆಕೈತಿ. 147 ಮೀಟರ್ ಉದ್ದ ಐತದ. ಇದನ್ನು ಅಳ್ಯಾಕ ಬೇಕಾಗ್ತಕ್ಕಂಥ ಗರಿಷ್ಠ ಸಲಾಕೆ ಕಂಡು ಹಿಡ್ಕೊಂಡಿರಿ ನೀವು, ಗರಿಷ್ಠ ಸಲಾಕೆ ಉದ್ದ ಕಂಡು ಹಿಡ್ಕೊಂಡಿರಿ. ಅದನ್ನು 21 ಸಲ ಹಿಂಗೆ ಬಾಜುಕ್ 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 ಹೊಳೆಸಿ ಇಟ್ಕೋತ ಇಟ್ಕೋತ ಹೋದ್ರೆ ಅಂದ್ರೆ ಪೂರ್ತಿ ಅಳದು ಬಿಡ್ತೈತೆ ಅದು. ಯಾವುದನ್ನ ಉದ್ದವನ್ನು ಅಳಿತೈತಿ. ಹಂಗೆ ಅಗಲ ಅಳಿಬೇಕಂದ್ರೆ ಅದಕ್ಕೆ ಅಷ್ಟಲೇ ಬಾಗಿಸ್ಕೋಬೇಕು ನೋಡ್ರಿ, ಒಳ್ಳೆ ಅಂದರೆ 8 ಸಲ, 8 ಬಾರಿ ಬಳಸ್ಬೇಕು. ಗರಿಷ್ಠ ಇದ್ದದ್ದು ಹೇಳ್ಬಿಡೋಣ, ಸಲಾಕೆಯನ್ನು 21 ಬಾರಿ ಬಳಸಿದ್ರೆ ಅಲ್ಲಿ ಉದ್ದ ಸಿಗ್ತದ. ಆಮೇಲೆ ಅಗಲವನ್ನು ಅಳಿಲಿಕ್ಕೆ 8 ಸಲ ಬಳಸ್ಬೇಕಾಗ್ತದೆ. ಸಲಾಕೆಯನ್ನು 21 ಬಾರಿ ಬಳಸಬೇಕು. ಇನ್ನು ನಿಮಗೆ ಅದು ಕನ್ಫರ್ಮೇಷನ್ ಬೇಕು ಅಂದ್ರೆ 56ಕ್ಕೆ 7 ಭಾಗಿಸಿದ್ರೆ 7 8 ಬರ್ತೈತಿ. ಅಂದ್ರೆ ಇದು 8 ಬಾರಿ ಬಳಸ್ಬೇಕು. ಯಾವಾಗಿದು? ಉದ್ದ ಅಳೆಯಕ್ಕೆ, ಉದ್ದಕ್ಕೆ 8 ಬಾರಿ ಬಳಸಬೇಕು. ಯಾವಾಗ? ಅಗಲ ಅಳೆಯಕ್ಕೆ. ಇದನ್ನ ಎಕ್ಸ್ಟ್ರಾ ಇಟ್ಟು ಹೇಳಿದ್ರು ನಡೀತೈತೆ, ಮ್ಯಾಲಿಂದ ಅಷ್ಟೇ ಹೇಳ್ಬಿಟ್ರು ನಿಮ್ಗೆ ಸಾಕು. ಗರಿಷ್ಠ ಇದ್ದದ್ದು ಹೇಳ್ಬಿಟ್ರೆ ಸಾಕು, ಏನಫ್ ಆಗ್ತದೆ. ಸೊ ಇದಿಷ್ಟು ಪ್ರಶ್ನೆಗೆ ಪರಿಹಾರ. 3 + √2 ಇದು ಭಾಳ ಸಲ ರಿಪೀಟ್ ಆಗಿದೆ ನೋಡ್ರಿ. ಏಪ್ರಿಲ್ 2024 ಎಕ್ಸಾಮ್ 1 ನಾ ಬಿಡಿಸಿದ್ದೀನಿ, ಮತ್ತೆ ಈಗ ಇಲ್ಲಿ ಮಾಡಿಸ್ಕೊ ಕೊಡಂಗಿಲ್ಲ, ಸಾಕು. ಮುಂದಿನ ಪ್ರಶ್ನೆ ನೋಡ್ರಿ, 510 ಮತ್ತು 92 ಬಂದಿತ್ತಲ್ಲ ಆಗಲೇ, ಎಕ್ಸಾಕ್ಟ್ಲಿ ಸೇಮ್ ಪ್ರಶ್ನೆ. ಯಾವಾಗ ಬಂದಿತ್ತು ಹೇಳ್ರಿ? ಇವತ್ತಲ್ಲ, ಈ ವಿಡಿಯೋದಾಗ ಬಂದಿತ್ತಲ್ಲ, 51092 ನೋಡ್ರಿ, 51092.
38ನೇ ಕ್ವಶನ್.
ಹಾಂ, 38ನೇ ಕ್ವಶನ್ ರಿಪೀಟ್ ಆಗ್ಯದ, ಅದಕ್ಕೆ ಮತ್ತೆ ಈಗ ರಿಪೀಟ್ ಮಾಡೋದು ಬೇಡ, ಸುಮ್ಮನೆ ಸಮಯ ತೆಗೆಯೋದಾಕೈತೆ ಅದ್ರಾಗ. Question number 38, question number 38 ಮಾಡಿದೆ ನೋಡ್ರಿ, ಅಲ್ಲಿ ನೋಡ್ಕೊಳ್ರಿ. ಆಮೇಲೆ ಇಷ್ಟಾದ್ರೆ ಪ್ರಶ್ನೆಗಳು ಮುಗಿದ್ವಲ್ಲ. ಸರಿ, ಇದಿಷ್ಟು ಈ ಒಂದು ಚಾಪ್ಟರ್ ಯಾವುದಿದು, ಮೊದಲನೇ ಅಧ್ಯಾಯ ವಾಸ್ತವ ಸಂಖ್ಯೆಗಳು. ನಿಮ್ಗೆ 20, 23ರಿಂದ 22ಕ್ಕೆ ಈ ಚಾಪ್ಟರ್ ಇರಲಿಲ್ಲ, ಅವಾಗ ಸ್ಕಿಪ್ ಮಾಡಿದ್ರು ಕೋವಿಡ್ ಸಲುವಾಗಿ. ಅಲ್ಲಿಂದ ಇಲ್ಲಿಯವರೆಗೆ ಈ 25ನೇ ಮೂರನೇ ಪರೀಕ್ಷೆಯವರೆಗೆ ಬಂದಿರತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ಈ ಒಂದು ವಿಡಿಯೋ ಸರಣಿಯಲ್ಲಿ ನಿಮಗೆ ಇವತ್ತು ಪೂರ್ಣಗೊಳಿಸಿದ್ದೇನೆ. ಇದರ ಮೇಲೆ ಆಯ್ದ ಒಂದು 10 ಹೆಚ್ಚುವರಿ ಪ್ರಶ್ನೆಗಳನ್ನು ನಾಳೆಯ ಒಂದು ಅವಧಿಯಲ್ಲಿ ಅಥವಾ ಮುಂದಿನ ಒಂದು ವಿಡಿಯೋ ಸರಣಿಯಲ್ಲಿ ಮಾಡ್ತಾ ಇದ್ದೀನಿ.